Bigg Boss 11 ನೋಡ್ತಾ ಇದ್ದೀರಾ ಅಥವಾ ಹೇಗೆ?
ಹಾ, ನೋಡ್ತಾ ಇದ್ದೀವಿ.
ಓಕೆ, ಯಾರೆಲ್ಲ ಇಷ್ಟ ಆಗ್ತಿದ್ದಾರೆ?
ಭವ್ಯಗೌಡ, ಆಮೇಲೆ ಅನುಷಾ, ಐಶ್ವರ್ಯ, ಆಮೇಲೆ ಹನುಮಂತ.
ಹಾ. ಓಕೆ, ಈ ಸರಿ ಟಾಪ್ 5 ಅಂತಂದ್ರೆ ಯಾರ್ಯಾರು ಇರ್ಬೋದು ಅಂತೀರಾ?
ಟಾಪ್ 5 ಅಲ್ಲ, ಅವನ ಹೆಸರು ಅಂತ ಇತ್ತಲ್ಲ ಮರೆ. ಅಲ್ಲ, ಟಾಪ್ 5 ಅಲ್ಲ.
ಟಾಪ್ 5 ಎಲ್ಲ ಟಾಪ್ 2 ಅಲ್ಲಿ ಯಾರು ಇರ್ಬೋದು?
ಟಾಪ್ 2 ಒಂದು ಭವ್ಯ, ಮತ್ತೊಬ್ಬ ಅವನ ಹೆಸರು ಅಂತ.
ಯಾರು? ತ್ರಿವಿಕ್ರಮ್ ಇದ್ದಾರೆ, ಮಂಜನ ಇದ್ದಾರೆ.
ಹಾ, ತ್ರಿವಿಕ್ರಮ್. ಮಂಜ ಗೊತ್ತಿಲ್ಲ.
ಹಾ.
ತ್ರಿವಿಕ್ರಮ್ ಅಥವಾ ಭವ್ಯ. ಯಾ, ವಿನ್ನಿಂಗ್ ಕಾಂಟೆಸ್ಟ್ ಅವಳೇ ಅನ್ಸುತ್ತೆ ನಂಗೆ, ಭವ್ಯ.
ಅವರೇ ಅಂತೀರಾ? ಓಕೆ, ಫೇಕ್ ಅಂತಂದ್ರೆ ಯಾರು ಇರ್ಬೋದು ಈ ಸೀಸನ್ ಅಲ್ಲಿ?
ಫೇಕಾ? ಫೇಕ್ ಯಾರು ಮಾರ ಹಂಗಂದೇಳಿ ಹೇಳೋಕತ್ತಿಲ್ಲ, ಫೇಕ್ ಅಂತ ಹೇಳೋಕತ್ತಿಲ್ಲ. ಬಟ್ ಡೌ ಮಾಡ್ತಾಳೆ ಚೈತ್ರ, ಸ್ವಲ್ಪ ಡೌ ಡೌ ಮಾಡ್ತಾ ಇರ್ತಾಳೆ.
ಓಕೆ, ಇನ್ನೋಸೆಂಟ್. ಹಾ, ಓಕೆ, ಇನ್ನೋಸೆಂಟ್ ಅಂದ್ರೆ ಯಾರು?
ಇನ್ನೋಸೆಂಟ್ ಹನುಮಂತ ಬಿಡಿ, ಸ್ವಲ್ಪ ಗೇಮಿಂಗ್ ಮಾಡ್ತಾನೆ.
ಹನುಮಾನ್.
ಇನ್ನೋಸೆಂಟ್ ನಂಗೆ ಭವ್ಯನೇ ಇನ್ನೋಸೆಂಟ್.
ಭವ್ಯ ಇನ್ನೋಸೆಂಟ್.
ಹಾ,
ಓಕೆ ಓಕೆ, ಈ ಸೀಸನ್ ಅಲ್ಲಿ ನೋಡಿದ್ರೆ ಕ್ರಶ್ ಆಗ್ತಾರೆ, ಆ ತರ ಇರೋದು ಯಾರು ಅಂತ?
ಭವ್ಯ ಆಲ್ಸೋ ಯಾರು?
ಓಕೆ, ಅವರಷ್ಟು ಯಾರು ಚಂದ ಇಲ್ಲ ಅಂತೀರಾ ಅಥವಾ ಹೇಗೆ?
ಇಲ್ಲ, ಸೂಪರ್ ಇದ್ದಾಳೆ.
ಇಲ್ಲ. ಓಕೆ, ಸುದೀಪ್ ಅವ್ರ ಬಗ್ಗೆ ಏನ್ ಹೇಳ್ತೀರಾ? ವೀಕೆಂಡ್ ನೋಡ್ತೀರಾ?
ಹಾ, ವೀಕೆಂಡ್ ನೋಡ್ತೀವಿ.
ಓಕೆ, ಏನ್ ಹೇಳ್ತೀರಾ?
ಸುದೀಪ್ ಬೆಸ್ಟ್ ಆಂಕರಿಂಗ್ ಬಿಡಿ, ಅವ್ರಿಗೆ ಬೇರೆ ಮಾತೇ ಇಲ್ಲ. 100 out of 100.
Okay, thank you.
Okay, done.
Bigg Boss ನೋಡ್ತಿದ್ದೀರಾ ಅಂತ?
ಹಾಂ, ನೋಡ್ತೀನಿ ಸರ್.
ಓಕೆ, ಯಾರು ಇಷ್ಟ ಆಗ್ತಾರೆ ಅಂತ ಈ ಸೀಸನ್ 11 ಅಲ್ಲಿ?
ಇದು ನಮ್ಮ ಕುಂದಾಪುರ ಅಂದಮೇಲೆ ನಮಗೆ ಚೈತ್ರ ಅವರೇ ಇಷ್ಟ, ಅವ್ರ ಮಾತುಗಳು ಇಷ್ಟ.
ಓಕೆ,
ಏನೋ ಅವಸರದ ಬರೋದ್ರಲ್ಲಿ ಏನಾದರೂ ಮಾತಾಡಿದ್ರೆ ಹೆಚ್ಚು ಕಮ್ಮಿ ಎಲ್ಲರೂ ಮಾತಾಡ್ತಾರಲ್ಲಿ, ಇವ್ರು ಸ್ವಲ್ಪ ಜಾಸ್ತಿ ಮಾತಾಡ್ತಾರೆ.
ಹೌದು.
ಆದರೆ ಕುಂದಾಪುರ ನಮ್ಮೂರು ಅಂದಮೇಲೆ ನಮಗೆ ಕುಂದಾಪುರದವರು ಇಷ್ಟ, ಅವರೇ ವಿನ್ ಆಗಬೇಕಂತ ಆಸೆ. ಏನು ಬಡ ಕುಟುಂಬದಿಂದ ಬಂದಿದ್ದು, ತುಂಬ ಮಾತುಗಾರಿಕೆ, ತುಂಬ ಚುರುಕುತನದ ಒಂದು, ಅವರು ಒಳ್ಳೆ ಮಾತನ್ನಾಡಿ ಜನರಲ್ಲಿ ಫೇಮಸ್ ಆಗಿದ್ದವರು, ಒಳ್ಳೆಯ ಭಾಷಣಕಾರ ಅವಳು.
ಓಕೆ, ಹೌದು.
ಹಾಗಾಗಿ ನಮ್ಮ ಚೈತ್ರದವರು ನಮ್ಮ ಕುಂದಾಪುರಕ್ಕೊಂದು ಹೆಸರು ತರಲಿ ಅಂತ ನನ್ನ ಒಂದು ಅವರಿಗೆ ಒಂದು ನಾನು ಅಭಿನಂದನೆ ಸಲ್ಲಿಸ್ತೇನೆ. ಹೆಸರು ಬಂದಿದೆ, ಇನ್ನೂ ಜಾಸ್ತಿ ಹೆಸರು ಸ್ವಲ್ಪ ಮಾತಾಡುವಲ್ಲಿ ಎಚ್ಚರಿಕೆ ವಹಿಸಿ ಮಾತಾಡಿ. ಅಂದರೆ ಮಾತಾಡೋ ಎಲ್ಲರೂ ತಪ್ಪು ಮಾಡ್ತಾರೆ, ಈ ರಾಜಕೀಯದವ್ರು ತಪ್ಪು ಮಾಡೋದಿಲ್ಲ, ಎಲ್ಲ ಇದರಲ್ಲಿ ತಪ್ಪು ಮಾಡೋರಿದ್ದಾರೆ.
ಓಕೆ, ಹೌದು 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 ಹೌದು.
ಯಾರು ನಮ್ಮ ಕರ್ನಾಟಕದಲ್ಲಿ ಯಾರು ನಿಷ್ಠಾವಂತರಿದ್ದಾರೆ, ಪ್ರತಿಯೊಬ್ಬರು ತಪ್ಪು ಮಾಡ್ತಾರೆ ಅಲ್ವಾ? ಏನು ಕೆಲವರು ಆ ಚೈತ್ರದ ಬಗ್ಗೆ ಹಾಗೆ ಹೀಗೆ ಅಂತೆಲ್ಲ ಕೆಲವರು ಕುಂದಾಪುರ ಕುಂದಾಪುರ ಹೇಳ್ತಾರೆ.
ಅಂದರೆ
ಕುಂದಾಪುರ ಅಂದ್ರೆ ಎಷ್ಟು ಫೇಮಸ್ ಅಂದ್ರೆ ನಮ್ಮ ಕುಂದಾಪುರದ ಉಪೇಂದ್ರ ಯಾರು? ಕುಂದಾಪುರದವರು.
ಹೌದು
ಹಾ, ಬುದ್ಧಿವಂತ ಉಪೇಂದ್ರ ಕುಂದಾಪುರದವರು ಅವರು, ನಮ್ಮೂರಿನವರೇ. ಶ್ರೀನಾಥ್ ಡೈರೆಕ್ಟರ್ ಶ್ರೀನಾಥ್ ಕೋಣಿಯವರು ನಮ್ದು, ಉಪೇಂದ್ರ ಅವರು ತೆಕ್ಕಟ್ಟೆ ಅವರು ಅಲ್ವಾ?
ಹೌದು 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 ಹೌದು
ಹಾಗೆ ಹಲವಾರು ಕಲಾವಿದರು, ಧಾರಾವಾಹಿ ಕಲಾವಿದರು ಎಲ್ಲ ನಮ್ಮೂರಿನವರೇ.
ಅಂದ್ರೆ ಚೈತ್ರ ಕುಂದಾಪುರ ಅವ್ರನ್ನ ಚೆನ್ನಾಗಿ ಆಟ ಆಡ್ತಿದಾರ ಅಂತೀರಾ ಅಥವಾ ಹೇಗೆ ಅಂತ?
ಆಡ್ತಾ ಇದ್ದಾರೆ, ಆದ್ರೆ ಶಕ್ತಿಯಲ್ಲಿ ಸ್ವಲ್ಪ ಕಮ್ಮಿ. ಯುಕ್ತಿ ಒಳ್ಳೆ ಇತ್ತು, ಬುದ್ಧಿವಂತಿಕೆ ಒಳ್ಳೆ ಇತ್ತು, ಮಾತುಗಾರಿಕೆ ಒಳ್ಳೆ ಇತ್ತು.
ಹೌದೌದು ಹೌದು.
ಮತ್ತು ಸ್ವಲ್ಪ ಇದು ದೇಹದ ದೊಡ್ಡ ಸ್ವಲ್ಪ ಕಮ್ಮಿ ಇತ್ತು.
ಅಂದ್ರೆ
ಅವ್ರಿಗಿಂತ ಬಲವಾದ ಅಲ್ಲಿ ಇದ್ದಾರೆ, ಒಳ್ಳೆ ಬಾಡಿ ಬಿಲ್ಡರ್ ಎಲ್ಲ ಇದ್ದಾರೆ ಅಲ್ಲಿ.
ಓಕೆ.
ವಿಕ್ರಮ ಅಲ್ಲಿ, ಉಗ್ರಂ ಮಂಜು.
ಹ್ಮ್.
ಉಗ್ರಂ ಮಂಜು ಆಡ್ತಾನೆ, ಕೆಲವೊಮ್ಮೆ ಸ್ವಲ್ಪ ಬೇರೆ ತರ ಟೆಕ್ನಿಕಲ್ ಆಡ್ತಾನೆ.
ಹೌದು.
ಆಡಿ ಮತ್ತೆ ನಾನು ಆಡ್ಲಿಲ್ಲ, ನಾನು ಸರಿ ಆಡಿದ್ದೇನೆ ಅಂತ ವಾದ ಮಾಡ್ತಾನೆ <laughs> ಉಗ್ರಂ ಮಂಜು. ಅವನು ಬುದ್ಧಿವಂತಿಕೆ, ತುಂಬಾ ಬುದ್ಧಿವಂತಿಕೆ.
ಓಕೆ, ಅಂದ್ರೆ ಚೈತ್ರ ಅವ್ರನ್ನ ಇಲ್ಲಿ ನೋಡಿದ್ರಾ ಅಂತ?
ಹಾ, ನೋಡಿದ್ದೀನಿ.
ಓಕೆ.
ಇದೇ ಮನೆ ಅವರದ್ದು, ಅಲ್ಲೇ ಪಕ್ಕದ ಮನೆ.
ಹೌದೌದು. ಹಾ.
ಅಲ್ಲಿ ಕಾರ್ ಇತ್ಕಣಿ, ಅಲ್ಲೇ ಮನೆ.
ಹೌದು. ಅಂದ್ರೆ
ನಮ್ಮ ಮೊಗವೀರ ಭವನ್ ಇತ್ತಲ್ಲ, ಅದ್ರ ಎದುರಿಗೆ.
ಓಕೆ, ಇಲ್ಲಿ ನೋಡಿದ್ರಲ್ವಾ?
ಹೌದು.
ಅಂದ್ರೆ ಡೈರೆಕ್ಟ್ ಆಗಿ ನೋಡಿದ್ಮೇಲೆ ಬಿಗ್ ಬಾಸ್ ಅಲ್ಲಿ ಇರೋದ್ರ ಬಗ್ಗೆ ಏನ್ ಹೇಳ್ತೀರಾ ಅಂತ, ಯಾವ ಯಾವ ತರ ಇರ್ತಾರ ಅಂತ?
ಅದಂದ್ರೆ ಇಲ್ಲಿ ಇರುವ ಒಂದು ಬೇರೆ, ಇಲ್ಲಿ ಇರೋದು ಬೇರೆ.
ಹ್ಮ್.
ಅಲ್ಲೇ ಅಂದ್ರೆ ಆಟ ಆಡ್ಲಿಕ್ಕೆ ಹೋದವರು ಒಂದು ವಿನ್ ಆಗ್ಬೇಕು, ಏನಾದ್ರೆ ಅಲ್ಲಿ ವಿನ್ ಆಗಿ ಏನಾದ್ರೂ ಕಪ್ ಹೊಡಿಬೇಕು, ಏನೋ ಸಂಪಾದನೆ ಮಾಡ್ಬೇಕಂತ ಹೋಗಿದವರು.
ಹೌದು ಹೌದು ಹೌದು.
ಅಲ್ಲಿ ಎಲ್ಲ ಹೋದವರು ಅದಕ್ಕೆ ಹೋದವರು, ಏನೋ ದೊಡ್ಡ ದೊಡ್ಡ ಅಮೌಂಟ್ ಸಿಗುತ್ತೆ, ಏನಾದ್ರೂ ಕಷ್ಟಪಟ್ಟು ಕೈ ಕಾಲು ಮುರಿದೋದ್ರು ಅಡ್ಡಿಲ್ಲ, ನಾವು ಗೆಲ್ಬೇಕಂತ ಒಂದು ಅವ್ರ ಛಲದಿಂದ ಎಲ್ಲ ಆಡ್ತಾರೆ ಎಲ್ಲರೂ.
ಆಟ ಆಡ್ಬೇಕು ಅಂತ.
ಈಗ ಭವ್ಯ ಆಗಲಿ, ಕಡೆ ನಮ್ಮ ಸತ್ಯ ಸತ್ಯ ಅಂದ್ರೆ ಅವಳು ಒಂದ್ ಎರಡು ಮೂರು ಜನ ಹುಡುಗಿಯರು ಇದ್ದಾರಲ್ಲ, ತುಂಬಾ ಚೆನ್ನಾಗಿ ಆಡ್ತಾರೆ ಅವರು.
ಹೌದು.
ಅವರು ಕೂಡ ಹುಡುಗರಿಗಿಂತ ಕಮ್ಮಿ ಇಲ್ಲ.
ಓಕೆ.
ನಮ್ಮ ಇವ ಯಾರು ಕುರಿಕಾಯವ ಯಾರು, ಹನುಮಂತ.
ಹನುಮಂತ.
ಹನುಮಂತ ಬರುವಾಗ ಅವನು ಎಂತ ಇಲ್ಲ, 2 ದಿನದಲ್ಲಿ ಯಾರಿಗೂ ಅಂತ ಹೇಳಿದ್ದು.
ಹೌದು
ಅವನು ಎಷ್ಟು ಬುದ್ಧಿವಂತ.
ಹೌದು
TV ಶೋಗಳಲ್ಲಿ ಬಂದು ಭಯಂಕರ ಒಂದು ಇಂಪ್ರೂವ್ಮೆಂಟ್ ಕಾಣ್ತಾ ಇದ್ದಾನೆ. ಮೊನ್ನೆ ಮೊನ್ನೆ ಈಚೆಗೆ ಗೇಮಲ್ಲ ಸಹ ಏನಿಲ್ಲ, ಡಲ್ ಅವ ಈಗ ಎಲ್ಲರೂ ಅನ್ಸ್ಕೊಂಡಿದ್ದು ಇವತ್ತು ನಾಳೆ ಯಾರಿಗೂ ಗೊತ್ತ ಹೇಳಿ.
ಹೌದು. ಓಕೆ.
ಬಟ್ ಅವನು ಎಷ್ಟು ಬುದ್ಧಿವಂತಂದ್ರೆ ಆಟದಲ್ಲಿ ತಾನೆ ಅವ.
ಹೌದು. ಈಗ ಈಗ ಚೈತ್ರ ಅವರು ಚಿಕ್ಕವರು ಇರುವಾಗಿಂದ ನೋಡಿದ್ರಲ್ವಾ?
ಒಂದೊಂದು ಚಿಕ್ಕವರಿಗೆ ಇಲ್ಲ, ಅವಳ ಭಾಷಣ ಮೊಬೈಲಲ್ಲಿ ಬರ್ತಾ ಇತ್ತಲ್ಲ, ಆ ಭಾಷಣ ಕೇಳಿ ಅವ್ರ ಮೇಲೆ ನನಗೆ ತುಂಬಾ ಅಭಿಮಾನ ಬಂತು.
ಹ್ಮ್. ಓಕೆ. ಓಕೆ, ಇಲ್ಲಿ ಮನೆ ಹತ್ರ ಇರೋದ್ರಿಂದ, ಪಕ್ಕದ ಮನೆ ಆಗಿರೋದ್ರಿಂದ ಮಾತಾಡಿದ್ರ ಅವ್ರ ಜೊತೆಗೆ?
ಇಲ್ಲ, ನಾನು ಮೊಬೈಲಲ್ಲಿ ಹಿಂಗೆ ದೂರದಿಂದ ನೋಡಿದೆ.
ಓಕೆ.
ಬಟ್ ಇಲ್ಲೇ ನಮ್ಮ ಮೊಗರ್ ಭವನ ಹತ್ರ ಅವ್ರ ಮನೆ, ಆಚೀಚೆ ನಾವು ಬೈಕ್ ರಿಪೇರಿ ಬರುವಾಗ ಅವ್ರ ಅಲ್ಲಿ ಮನೆಯಲ್ಲಿ ಇದ್ದಿದ್ದು ನೋಡಿದ್ದೇನೆ.
ಹೌದು ಹೌದು ಹೌದು. ಓಕೆ.
ಬಟ್ ಅವ್ರದ್ದು ಭಾಷಣ ಎಲ್ಲ ಕೇಳ್ತೀನಿ ನಾನು ಮೊಬೈಲಲ್ಲಿ ಬಂದಿದ್ದು.
ಓಕೆ.
ತುಂಬ ಸ್ಪೀಡ್ ಮಾತಾಡುವಾಗ.
ಓಕೆ, ಕೊನೆಯದಾಗಿ ಏನ್ ಹೇಳ್ತೀರಾ ಚೈತ್ರ ಕುಂದಾಪುರ ಅವರಿಗೆ?
ಚೈತ್ರ ಅವರೇ, ಯಾರು ಎಂತ ಹೇಳಿದ್ರು ಇಲ್ಲಿ ಮೊಬೈಲಲ್ಲಿ ಬ್ಯಾಡ್ದಿದ್ದು ಕೆಲವು ಮೇಡಮ್ ಎಲ್ಲ ನಿಮ್ಮ ಬಗ್ಗೆ ಬ್ಯಾಡ್ದಿದ್ದು ಹೇಳ್ತಿದ್ರೆ, ಅದು ಸಿಟ್ಟಿನಲ್ಲಿ ಏನಾದರೂ ಮಾತು ಬರ್ತದೆ, ಅದನ್ನು ನೀವು ಯಾವುದು ತಲೆಗೆ ತಗೊಳ್ಳದೆ ಅವ್ರ ಎದುರಿಗೆ ನೀವು ಚಾಲೆಂಜ್ ಆಗಿ ವಿನ್ನಾಗಿ ತೋರಿಸಿ, ಮತ್ತು ನಮ್ಮ ಕುಂದಾಪುರಕ್ಕೊಂದು ಹೆಸರನ್ನು ತಂದು ಎಲ್ಲರಿಗೂ ಖುಷಿ ಪಡುವಂತೆ ಮಾಡಿ ಅಂತ ಹೇಳಿ ನಮ್ಮದೊಂದು ಮಾತನ್ನು ಮುಗಿಸ್ತೇನೆ.
Thank you. ಈಗ ಬಿಗ್ ಬಾಸ್ ಅಲ್ಲಿ ಯಾರು ಇಷ್ಟ ಆಗ್ತಾರೆ ಅಂತ?
ನಮ್ಮದು ತುಂಬ ನೇರ ನುಡಿ, ತುಂಬ ತಾಳ್ಮೆ. ನಮ್ಮದು ವಿಕ್ರಮಣ್ಣ ಒಳ್ಳೆ ಸ್ಪರ್ಧಿಯಾಗಿದ್ರು ಅವರು.
ವಿಕ್ರಮ್ ಅವರು. ಓಕೆ,
ತುಂಬ ಖುಷಿ ಆಗುವಂಥದ್ದು ಅವರು. ತುಂಬ ಒಳ್ಳೆ ಪರ್ಸನ್, ಯಾರಿಗೆ ಹರ್ಟ್ ಮಾಡ್ದಂಥ ಪರ್ಸನ್, ಖುಷಿ ಆಗುತ್ತೆ.
ಖುಷಿ ಆಗುತ್ತೆ.
ಎಸ್.
ಅದೇ ಏನಪ್ಪ ಅಂತಂದ್ರೆ ಅವರು ಟಾರ್ಗೆಟ್ ಏನಾದ್ರು ಮಾಡಿದ್ರ ಅಂತ ಬಿಗ್ ಬಾಸ್ ಮನೇಲಿ? ಯಾಕಂದ್ರೆ ಮಂಜಾನ ಅವರು ಅವರೆಲ್ಲ ಒಂದು ಗುದ್ದಾಟದಲ್ಲಿ ಏನ್ ಅನಿಸ್ತು ಅಂತ ನಿಮ್ಗೆ?
ಇಲ್ಲ ಇಲ್ಲ ಇಲ್ಲ, ಅವರು ಟಾರ್ಗೆಟ್ ಮಾಡ್ತಾರಂತ ಅವರೆಲ್ಲ ಹೇಳ್ತಿದ್ರು. ಬಟ್ ಟಾರ್ಗೆಟ್ ಇಲ್ಲ, ಅವರು ಯಾರಿದು ಟಾರ್ಗೆಟ್ ಮಾಡ್ತಾರ ಅಲ್ಲಿ ಯಾರಿಗೆ ಗೊತ್ತಾಗಲ್ಲ ಏನು ಟಾರ್ಗೆಟ್ ಆಗ್ತಿದೆ ಏನಾಗ್ತಾ ಇದೆ ಅಂತ. ಬಟ್ ಚೆನ್ನಾಗಿ ಆಡ್ತಿದ್ರು, ಒಳ್ಳೆ ಮೈಂಡ್ ಗೇಮ್ ಅವರಿದು. ಮಂಜು ಅವರಿದೆ ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ತಾ ಇರೋದು. ಅವರು ಮೈಂಡ್ ಗೇಮ್ ಆಗಿ ಲಾಸ್ಟ್ ಏನೇನೆಲ್ಲ ಆಗಿ ಬರುತ್ತೆ, ಅಲ್ಲೇ ತಿರ್ಸಾಕ್ ಬಿಡ್ತಾರೆ ಅವ್ರು.
ಓಕೆ, ಅಂದ್ರೆ ಮಂಜು ಅವರು ಏನೋ ಸ್ಟ್ರಾಟಜಿ ಮಾಡಕ್ ಹೋಗ್ತಿದ್ರೆ ಬಟ್ ವರ್ಕೌಟ್ ಆಗ್ತಿಲ್ಲ ಅಂತೀರಾ ಅಥವಾ ಹೇಗೆ?
ಪಕ್ಕ ವರ್ಕೌಟ್ ಆಗ್ತಾ ಇಲ್ಲ,
ಆಗ್ತಾ ಇಲ್ಲ. ಏನಪ್ಪಾ ಅಂತಂದ್ರೆ ಇಬ್ರು ತಂಗಿ ತಂಗಿ ಅನ್ಕೊಂಡು ಇಬ್ರು ಹುಡುಗಿರ್ ಜೊತೆಗೆ ಕೂತ್ಕೊಂಡು ಗೇಮ್ ಮಾಡಿದ್ದು ಅವ್ರಿಗೆ ಅದು ಉಲ್ಟಾ ಹೊಡಿತಾ ಇದೆಯಾ?
ಹೊಡಿತಾ ಇದೆ. ಮೊನ್ನೆ ತಾನೇ ಒಂದು ಟಾಸ್ಕ್ ಅಲ್ಲಿ ಇಬ್ಬರಿಗೂ ಹೊಡಿತಾ ಇದೆ.
ಹೌದು.
ಮತ್ತೆ ಏನ್ ಅಣ್ಣ ಅಂತಾನು ಅವರು ಮಾತಾಡಿದ್ರು, ಇದು ಯಾರು ಮಂಜನಣ್ಣ ಅಂತ ಆ ಥರ. ಬಟ್ ಈಗ ಯಾವ್ದು ಸ್ಟ್ರಾಟಜಿ ಯಾವ್ದು ವರ್ಕ್ ಆಗ್ತಾ ಇಲ್ಲ ಅವ್ರಿಗೆ.
ಓಕೆ, ಬಿಗ್ ಬಾಸ್ ಮನೇಲಿ ಫೇಕ್ ಅಂತಂದ್ರೆ ಯಾರಂತೀರಾ?
ಫೇಕ್ ಅನ್ನೋದು ಅಂಥದ್ದೇನು ಗೊತ್ತಾಗಲ್ಲ. ಬಟ್ ಗೋಲ್ಡ್ ಸುರೇಶ್ ಅವರು ಸ್ವಲ್ಪ ಬಿಹೇವಿಯರ್ ಎಲ್ಲ ಸ್ವಲ್ಪ ಚೇಂಜ್ ಇದೆ.
ಓಕೆ, ಅವ್ರು ಸ್ವಲ್ಪ ಫೇಕ್ ಅಂತೀರಾ. ಇನ್ನೋಸೆಂಟ್ ಅಂದ್ರೆ ಯಾರು ಬಿಗ್ ಬಾಸ್ ಅಲ್ಲಿ?
ಇನ್ನೋಸೆಂಟ್ ಅಂದ್ರೆ ನಮ್ದು ಹನುಮಂತನ.
ಹನುಮಂತ. ಓಕೆ, ಅದೇ ಎಲ್ಲರೂ ಬಿಗ್ ಬಾಸ್ ಮನೇಲಿ ಏನಪ್ಪ ಹೇಳಿದ್ರು ಅಂದ್ರೆ ಹನುಮಂತನ ಅಷ್ಟು ಇನ್ನೋಸೆಂಟ್ ಅಲ್ಲ, ಆಕ್ಚುಲಿ ಅವನು ಗೇಮರು, ಗೇಮ್ ಆಡಕ್ ಬಂದಿದ್ದಾನೆ, ಗೇಮ್ ಪಕ್ಕ ಆಡ್ತಾನೆ ಅಂತ. ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಅದ್ರ ಬಗ್ಗೆ ಅವನು ಆ್ಯಕ್ಚುಲಿ ಇನ್ನೋಸೆಂಟು, ಬಟ್ ಗೇಮ್ ಬಂದಾಗ ಅದು ಯಾವ ಥರ ಆಡಬೇಕು, ಏನು ಮಾಡಬೇಕು, ಯಾವ ಥರ ಮ್ಯಾನಿಪುಲೇಟ್ ಮಾಡಬೇಕು ಎಲ್ಲ ಅವನಿಗೆ ಗೊತ್ತಿದೆ.
ಹೌದು.
ಆ ಲೆಕ್ಕದಲ್ಲಿ ಅವ್ನು ಆಡ್ತಾ ಇದ್ದಾನೆ. ಬಟ್ ಮೊನ್ನೆ ಒಂದು ಟಾಸ್ಕು, ನೀರು ಟಾಸ್ಕಲ್ಲಿ, ಅದರಲ್ಲಿ ತಿರುಗು ಬಂಡಿ ಟಾಸ್ಕಲ್ಲಿ ತುಂಬ ಚೆನ್ನಾಗಿ ಮಾಡುವಂಥದ್ದು ಪರ್ಸನ್. ಬಟ್ ಥರ್ಡ್ ಮೈಂಡ್ ಥರ ಬಂದಿದ್ರು, ಒಳ್ಳೆ ಆಟಗಾರನೇ.
ಓಕೆ, ಇವಾಗ ಬಿಗ್ ಬಾಸ್ ಅಂತ ಅಂದ ತಕ್ಷಣ ಸುದೀಪ್ ಅವರು ಮೇನು ಇರಲೇಬೇಕಾಗತ್ತೆ, ಅವ್ರ ಬಗ್ಗೆ ಏನು ಹೇಳ್ತೀರಾ?
ಸುದೀಪ್ ಸರ್ ಬಗ್ಗೆ ಏನಾಗಬೇಕು, ಸುದೀಪ್ ಸರ್ ಅವರು ಒಂದು ಬ್ಯಾಕ್ ಬೋನೆ ಬಿಗ್ ಬಾಸಿಗೆ ಬೇಕಾದಂಥವ್ರು.
ಬಿಗ್ ಬಾಸ್ಗೆ. ಓಕೆ
ಅವರು ಮಾತಾಡುವ ಒಂದು ಶೈಲಿ, ಯಾರು ಅವರು ಮಾತಾಡುವಷ್ಟು ಯಾರು ಇಲ್ಲ, ಆ ಥರ ಮಾತು ಅವರಿಗೆ.
ಓಕೆ,
ಬಟ್ ಅವರು ಒಂದೊಂದು ಒಬ್ಬೊಬ್ಬರಿಗೆ ಯಾವ ಥರ ಮಾತಾಡಬೇಕು, ಯಾವ ಥರ ಹೇಳಬೇಕು, ಯಾವ ಥರ ನಡಿಬೇಕು ಅಂತ ಹೇಳಿಕೊಟ್ಟವರು. ಒಳ್ಳೆ ಎಷ್ಟೋ ಜನ ಏನೇನೆಲ್ಲ ಆಗಿದ್ರು ಅವರಿಂದ.
ಹೌದು.
ಬಟ್ ಒಳ್ಳೆ ಪರ್ಸನ್ ಸುದೀಪ್ ಸರ್, ತುಂಬ ದೊಡ್ಡ ಫ್ಯಾನ್ಸ್ ನಾವು ಕೂಡ, ಖುಷಿ ಆಗುತ್ತೆ ಸುದೀಪ್ ಸರ್.
ಓಕೆ, ಬಿಗ್ ಬಾಸ್ ಮನೇಲಿ ಇವಾಗ ಟಾಪ್ 5 ಅಂತಂದ್ರೆ ಯಾರ್ಯಾರು ಇರ್ಬೋದು ಅಂತೀರಾ?
ಒಂದು ವಿಕ್ರಮಣ್ಣ, ಒಂದು ಐಶ್ವರ್ಯ, ಮತ್ತೊಂದು ಸುಶೀಲ್, ಮತ್ತೊಂದು ಹನುಮಂತ, ಮತ್ತೊಂದು ಭವ್ಯ ಅವರು.
Shashir. ಓಕೆ, ಟಾಪ್ 5 ಅಂತೀರಾ?
ಟಾಪ್ 5
ಓಕೆ, ಟಾಪ್ 2 ಅಂತಂದ್ರೆ?
ವಿಕ್ರಮ್, ಸುಶೀಲ್ ಇರ್ಬೋದು.
ಓಕೆ, ಅವರಿಬ್ರು ಬರ್ತಾರೆ ಅಂತೀರಾ. ಓಕೆ, ನಿಮ್ಗೆ ಯಾರು ವಿನ್ ಆಗ್ಬೇಕು ಆಕ್ಚುಲಿ?
ವಿಕ್ರಮ್ ಅವರು ವಿನ್ ಆಗ್ಬೇಕು.
ತ್ರಿವಿಕ್ರಮ್ ಅವರೇ ಆಗ್ಬೇಕಂತ. Thank you.